ತಮಿಳುನಾಡಿನಲ್ಲಿ ವಿಧಾನಸಭಾ ಎಲೆಕ್ಷನ್ ನಡೆಯುವುದಕ್ಕೆ ಇನ್ನೇನು ಸ್ವಲ್ಪ ದಿನಗಳು ಬಾಕಿ ಇದೆ. ಇಂಥ ಸಂದರ್ಭದಲ್ಲಿ ಬಿಜೆಪಿ ಹೈಕಮಾಂಡ್ ಒಂದು ಪ್ರಮುಖ ನಿರ್ಧಾರ ತೆಗೆದುಕೊಳ್ಳೋ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಹರಿದಾಡ್ತಾ ಇದೆ. ಈಗಾಗಲೇ AIADMK ಜೊತೆ ಮೈತ್ರಿ ಮಾಡಿಕೊಳ್ಳೋ ಉದ್ದೇಶದಿಂದ ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಚೇಂಜ್ ಮಾಡಲಾಗಿತ್ತು. ಅಂದ್ರೆ ಅಣ್ಣಾಮಲೈ ಅವರ ಸ್ಥಾನಕ್ಕೆ Nynar Nagendran ಅವರನ್ನ ನೇಮಕ ಮಾಡಲಾಗಿತ್ತು. ಈ ಬದಲಾವಣೆಗಳಾದ ಮೇಲೆ ತಮಿಳುನಾಡು ಬಿಜೆಪಿಯಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ ಜಾಸ್ತಿನೇ ಆಗಿತ್ತು ಅಂತ ಹೇಳ್ಬೋದು. ರೀಸೆಂಟ್ ಆಗಿ ಅಣ್ಣಾಮಲೈ ಕೂಡ ಒಂದು ಹೇಳಿಕೆ ಕೊಟ್ಟಿದ್ರು, ಹಣೆಗೆ ಗನ್ ಹಿಡ್ಕೊಂಡು ಪಕ್ಷದಲ್ಲಿ ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ಇದೊಂದು ರೀತಿ ಮಾರ್ಮಿಕವಾದಂಥ ಹೇಳಿಕೆ ಆಗಿತ್ತು. ಅಂದ್ರೆ ಅಣ್ಣಾಮಲೈಯವರು ಬಿಜೆಪಿಯನ್ನ ಬಿಡ್ತಾರೆ, ಸ್ವಂತ ಪಕ್ಷವನ್ನ ಕಟ್ತಾರೆ ಅಥವಾ ಇನ್ನೇನಾದ್ರೂ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋ ನಿಟ್ಟಿನಲ್ಲೇ ಒಂದಷ್ಟು ಮಾತುಕತೆಗಳು ನಡೆದಿದ್ವು. ಜೊತೆಗೆ ನಾನು ಕೃಷಿ ಮಾಡ್ಕೊಂಡು ಆರಾಮಾಗಿ ಇದ್ಬಿಡ್ತೀನಿ ಅನ್ನೋ ರೀತಿಯ ಹೇಳಿಕೆಗಳು ಕೂಡ ಅವರಿಂದ ಹೊರಬಂದಿದ್ವು. ಇಷ್ಟೆಲ್ಲ ಬೆಳವಣಿಗೆಗಳಾದ್ಮೇಲೆ ತಮಿಳುನಾಡು ಬಿಜೆಪಿಯ ಒಳಗಡೆ ಸಂಭಾವ್ಯ ನಾಯಕತ್ವ ಬದಲಾವಣೆ ಬಗ್ಗೆ ಮತ್ತೊಮ್ಮೆ ಒಂದಷ್ಟು ಊಹಾಪೋಹಗಳು ಹರಿದಾಡ್ತಾ ಇವೆ. ಪ್ರಸ್ತುತ Nynar Nagendran ಅವರ ನಾಯಕತ್ವದಲ್ಲಿ ಪಕ್ಷ ಕಾರ್ಯ ಮಾಡ್ತಾ ಇದ್ರು ಕೂಡ ಮಾಜಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಅವರು ಮತ್ತೆ ರಾಜ್ಯಾಧ್ಯಕ್ಷರ ಹುದ್ದೆಗೆ ಮರಳಬಹುದು ಅನ್ನೋ ಸುದ್ದಿ ಕೂಡ ಇದೆ. Nynar Nagendran ಅವರು ಪಕ್ಷದ ವ್ಯವಹಾರಗಳನ್ನ ಸಮರ್ಥವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿನ ಎಲ್ಲಾ ಪ್ರಸ್ತುತ ಸುದ್ದಿಗಳನ್ನ ಅಣ್ಣಾಮಲೈಯವರ ಅಭಿಮಾನಿಗಳು ಹರಡ್ತಾ ಇದ್ದಾರೆ ಅಂತ ನೈನಾರ್ ಬೆಂಬಲಿಗರು ಹೇಳ್ಕೊಂಡಿದ್ದಾರೆ. ಈಗ ಚುನಾವಣೆ ಇನ್ನೇನು ಹತ್ರಕ್ಕೆ ಬರ್ತಾ ಇದೆ. ನೈನಾರ್ ಹಾಗೆ ಅಣ್ಣಾಮಲೈ ನಡುವಿನ ಉದ್ವಿಗ್ನತೆಯನ್ನ ಬಿಜೆಪಿ ಯಾವ ರೀತಿ ನಿಭಾಯಿಸಬೇಕು ಅನ್ನೋ ಗೊಂದಲದಲ್ಲೂ ಕೂಡ ಇದೆ. ಜೊತೆಗೆ Nynar Nagendran ಅವರ ಅಡಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಒಂದಷ್ಟು ಅಸಮಾಧಾನಗೊಂಡಿದ್ದಾರೆ. ಪಕ್ಷದ ಒಳಗೊಳಗೇನೆ ಇದ್ರ ಬಗ್ಗೆ ಒಂದಷ್ಟು ಮುನಿಸು ಇರೋದು ಕಂಡು ಬರ್ತಾ ಇದೆ. ಅದಕ್ಕೆ ವ್ಯತಿರಿಕ್ತವಾಗಿ ಅಣ್ಣಾಮಲೈ ಅವರು ಕೊಡ್ತಾ ಇರೋ ಹೇಳಿಕೆಗಳು ಕೂಡ ಪೂರಕ ಅಂತ ಅನ್ನಿಸ್ಕೊಳ್ಳುತ್ತೆ. ಹೀಗಿರುವಾಗ Nynar Nagendran ಅವರಿಗಿಂತ ಅಣ್ಣಾಮಲೈ ಅವರ ಫೇಸ್ ಹೆಚ್ಚಾಗಿ ಮುನ್ನೆಲೆಗೆ ಬರುತ್ತೆ. Stalin ಸರ್ಕಾರದ ವಿರುದ್ಧವಾಗಿ ಅವರು ಕೊಡೋ ಹೇಳಿಕೆಗಳಾಗಿರ್ಬೋದು, ಮಾಡುವಂತಹ ಟೀಕೆಗಳಾಗಿರ್ಬೋದು, ಪಕ್ಷ ಸಂಘಟನೆಯ ವಿಚಾರ ಆಗಿರ್ಬೋದು. ಜೊತೆಗೆ ಅಣ್ಣಾಮಲೈ ಅಂತಂದ್ರೆ ತಮಿಳುನಾಡಿನಲ್ಲಿ ಜನರ ಒಂದು ರೆಸ್ಪಾನ್ಸ್ ಆಗಿರಬಹುದು. ಈ ಎಲ್ಲಾ ವಿಚಾರಗಳಲ್ಲೂ ಅಣ್ಣಾಮಲೈ ಅವರೇ ಒಂದ್ ಸ್ವಲ್ಪ ಸ್ಟ್ರಾಂಗ್ ಅಂತ ಅನ್ನಿಸ್ಕೊಳ್ತಾರೆ. ಹೀಗಿರುವಾಗ ಇನ್ನೇನು ಎಲೆಕ್ಷನ್ ಹತ್ರ ಬರೋ ಟೈಮ್ನಲ್ಲಿ ಈ ರೀತಿ ನಿರ್ಧಾರ ಮಾಡಬೇಕಾ ಬೇಡವಾ ಅನ್ನೋ ಒಂದಷ್ಟು ಗೊಂದಲ ಕೂಡ ಇರುತ್ತೆ. ಯಾಕೆಂದ್ರೆ ಈಗ ಏಕಾಏಕಿಯಾಗಿ ಒಂದು ಸಲ ರಾಜ್ಯಾಧ್ಯಕ್ಷರ ಬದಲಾವಣೆಯಾಗಿದೆ. ಅಣ್ಣಾಮಲೈ ಕೈಲಿದ್ದ ಪಟ್ಟವನ್ನ ನಾಗೇಂದ್ರನ್ ಅವರ ಕೈಗೆ ಕೊಡಲಾಗಿತ್ತು. ಈಗ ಎಲೆಕ್ಷನ್ ಹತ್ರ ಬರ್ತಾ ಇರುವಾಗ ಮತ್ತೆ ಏನಾದ್ರೂ ಚೇಂಜ್ ಮಾಡಿಬಿಟ್ರೆ ಅದು ಪಕ್ಷದ ಮೇಲೆ ಹೊಡೆತ ಕೂಡ ಆಗಬಹುದು. ನಾಗೇಂದ್ರನ್ ಕಡೆಯ ಬೆಂಬಲಿಗರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಬಹುದು. ಈ ಎಲ್ಲ ಆಯಾಮಗಳನ್ನ ಯೋಚನೆ ಮಾಡಿ Tamil Nadu BJP ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತೆ, ಅದರಲ್ಲೂ Amit Shah ಅವರು ಯಾವ ರೀತಿ ನಿರ್ಧಾರವನ್ನ ಮಾಡಬಹುದು, ಜೆ ಪಿ ನಡ್ಡಾ ಅವರೇನಾದ್ರೂ ಅಣ್ಣಾಮಲೈಯವರನ್ನ ಮತ್ತೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಂದು ಕೂರಿಸಬೇಕು ಅನ್ನುವಂಥ ನಿರ್ಧಾರವನ್ನ ಬಿಜೆಪಿ ಹೈಕಮಾಂಡ್ ಮಾಡಿಬಿಟ್ರೆ ಸಾಧಕ ಬಾಧಕಗಳ ಬಗ್ಗೆ ಕೂಡ ಯೋಚನೆ ಮಾಡಬೇಕಾಗತ್ತೆ.